ಕುರುಬರ ಸಮಾವೇಶ ಎಷ್ಟು ಮಟ್ಟಿಗೆ ಯಶಸ್ವಿಯಾಗಿದೆ ಅಣ್ಣ?
ನೀವೇ ನೋಡಿದಿರಲ್ಲ ಎಷ್ಟು ಮಟ್ಟಿಗೆ ಯಶಸ್ವಿ ಆಯಿತು ಅಂತ. ಬರೀ ಒಂದು ಫೋನ್ ಕರೆಯಲ್ಲಿ ಇಷ್ಟು ಜನ ಮುಖಂಡರುಗಳು, ಇಲ್ಲಿ ಯಾರು ಬೇರೆ ಆಸೆಗಾಗಲಿ ಆಕಾಂಕ್ಷೆಗಳಾಗಲಿ ಆಮಿಷಗಳಾಗಲಿ ಒಳಗಾಗಿ ಬಂದಿರತಕ್ಕಂಥವ್ರಲ್ಲ, ಎಲ್ಲರೂ ಸ್ವಯಂ ಪ್ರೇರಿತರಾಗಿ ನಮ್ಮ B J P J D S ಪಕ್ಷದ ಪರವಾಗಿ ಇಲ್ಲಿ ಬಂದಿದ್ದಾರೆ. ಸಭೆ ಯಶಸ್ವಿಯಾಗಿದೆ.
ಅಣ್ಣ, ಮೈಸೂರು ಜಿಲ್ಲೆನಲ್ಲಿ ಯಾವ ರೀತಿ ಇದೆ ಅಣ್ಣ? ಮೈಸೂರು ಮೈಸೂರು ಜಿಲ್ಲೆನಲ್ಲಿ ಯಾವ ರೀತಿ ಇದೆ ನಿಮ್ಮ ಎನ್ ಡಿ ಎದು?
ಮೈಸೂರು ಜಿಲ್ಲೆಯಲ್ಲಿ ಏನ್ ತೊಂದರೆ ಇಲ್ಲ, ಗೆಲ್ತೀವಿ.
ಅದೇ ಕೊಡಗಲ್ಲಿ ಸರ್
ಕೊಡಗಲ್ಲೂ ಗೆಲ್ತೀವಿ. ಕೊಡಗು ಮೈಸೂರು ಎರಡು ಒಂದೇ, ಎರಡರಲ್ಲೂ ಅತಿ ಹೆಚ್ಚು ಮತಗಳನ್ನ ಅಂತಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಪಡಿತೀವಿ.
ಒಂದೇನೆ. ಕೊಡಗಿನಲ್ಲಿ ಯಾವ ರೀತಿ ಇದೆ ಅಂತ ನಿಮ್ಮ ಮತದ?
ಸರ್, ಈಗ ಒಂದು ಮಾತು ಕೇಳಿ ಬರ್ತೈತಿ ಬಿಜೆಪಿಯಿಂದ.
ಹಾ, ಏನ್ ಮದೇವು,
ಈಗ ನಮ್ಮ ಹರೀಶ್ ಗೌಡರು ಸಮನ್ವಯ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಕೆಲವು ಕಡೆ ಒಬ್ಬೊಬ್ಬರೇ ಹೋಗಿ ಅವ್ರವ್ರ ಕಾರ್ಯಕರ್ತರ ಜೊತೆ ಮಾತ್ರ ಪ್ರಚಾರ ಮಾಡ್ತಾ ಇದ್ದಾರೆ. ಕೆಲವರು ನಮ್ಮ ಬಿಜೆಪಿ ಕಡೆಗಣಿಸಲ್ಲ ಅಂದ್ಬಿಟ್ಟು ಒಂದು ಮಾತು ಕೇಳಿ ಬಂತು.
ಇದುವರೆಗೂ ನಿಮಿಷ ಇದುವರೆಗೂ ನನಗೆ ಕಾರ್ಯಕರ್ತರಾಗಲಿ ಅವ್ರ ಪಾರ್ಟಿಯಿಂದ ಆಗಲಿ ಬಿಜೆಪಿ ಪಕ್ಷದ ವತಿಯಿಂದ ಆಗಲಿ ಯಾರು ಸಹ ಈ ವಿಚಾರ ಚರ್ಚೆ ಮಾಡಿಲ್ಲ. ಹುಣಸೂರು ತಾಲೂಕಿನಲ್ಲಿ ನಾವೆಲ್ಲರೂ ಬಿಜೆಪಿ ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತಾ ಇದೀವಿ. ನಾವು ಜೆ ಡಿ ಎಸ್ ಪಕ್ಷದಲ್ಲ, ಇಲ್ಲೇ ಜೊತೆಲಿದ್ದೀವಿ, ಎಲ್ಲ ಜೊತೆಲಿ ಕೆಲಸ ಮಾಡ್ತಾ ಇದೀವಿ. ದಯಮಾಡಿ ಮಾದೇವರೇ, ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ.
ಲೀಡ್ ತಗೋ ನಮ್ಮದೇ ಪಕ್ಷದ ಎಮ್ ಎಲ್ ಎ ಇದ್ದಾರೆ, ಪಕ್ಷದ ಸಂಘಟನೆ ಸತತವಾಗಿ ನಡೀತಾ ಇದೆ.
ರಾಜ್ಯದ
ಹಂಗಾಗಿ ಲೀಡ್ ತಗೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ, ತಗೊಂಡೇ ತಗೊಳ್ತೀವಿ.
ಈ ಕಾಂಗ್ರೆಸ್ನ ಗ್ಯಾರಂಟಿ ಚುನಾವಣೆಯಲ್ಲಿ
ಹತ್ತು ಪರ್ಸೆಂಟು ಕೆಲಸ ಮಾಡಲ್ಲ. ಯಾಕೆ ಅಂತ ಅಂದರೆ ಜನರಿಗೆ ಅರ್ಥ ಆಗಿದೆ, ಗ್ಯಾರಂಟಿ ಸ್ಕೀಮ್ಗಳು ಚುನಾವಣೆಗೆ ಮಾತ್ರ. ಚುನಾವಣೆ ಕಳೆದ ಮೇಲೆ ಗ್ಯಾರಂಟಿ ಸ್ಕೀಮ್ಗಳನ್ನ ಕಂಟಿನ್ಯೂ ಮಾಡೋಕ್ಕೆ ಸರ್ಕಾರಕ್ಕೆ ಆಗಲ್ಲ ಅಂತ ಕಾಣುತ್ತೆ.
ಈ ಮೈಸೂರು
ಎರಡು ಕಡೆ ತಗೋತೀವಿ, ಕೊಡಗುನಲ್ಲೂ ತಗೋತೀವಿ.
ಹೌದಾ, ಕೊಡಗಿನಲ್ಲೂ
ಕೊಡಗುನಲ್ಲಿ ಬಿಜೆಪಿ ಬಿಜೆಪಿ ಪಕ್ಷ ಪ್ರಬಲವಾಗಿದೆ, ಮೈಸೂರು ಜಿಲ್ಲೆನಲ್ಲಿ ಜೆ ಡಿ ಎಸ್ ಪಕ್ಷ ಪ್ರಬಲವಾಗಿದೆ. ನಮ್ಮದು ಎರಡೇ ಎರಡು ಎಮ್ ಎಲ್ ಎಗಳು ಇರ್ಬೋದು, ಆದರೆ ವೋಟ್ ಶೇರ್ ಇದೆಯಲ್ಲ ನಮ್ಮ ಪಕ್ಷದ್ದು, ಅದು ಜಾಸ್ತಿ. ಹಾಗಾಗಿ ನಾವು
ನಾನವರು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ
ನಾನೂರು ಗೆಲ್ತೀವಿ ಅಂತ ಹೇಳ್ತಾ ಇದ್ದೀವಿ. ಮುನ್ ನಾನೂರಕ್ಕಿಂತ ಜಾಸ್ತಿ ಗೆಲ್ಲುವ ಸಾಧ್ಯತೆಗಳು ಇದೆ.
ಕರ್ನಾಟಕದಲ್ಲಿ ಸರ್.
ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತ ನಾಲ್ಕು ಕ್ಷೇತ್ರಗಳನ್ನ ಗೆಲ್ತಕ್ಕಂಥ ಸಮೀಕ್ಷೆಗಳಿದ್ದಾವೆ. ಇನ್ನು ಮೂರರಿಂದ ನಾಲ್ಕು ಕ್ಷೇತ್ರವನ್ನ ಕಾಂಗ್ರೆಸ್ ಗೆದ್ರೆ ಹೆಚ್ಚು.
ಸರ್, ಹುಣಸೂರು ತಾಲೂಕಿನ ದಳದ ಒಂದು ಅಧ್ಯಕ್ಷರಾಗಿ ಸರ್ ತಾವು ಏನು ಹೇಳ್ತೀವಿ ಸರ್? ಕೋಲಾರ, ಹಾಸನ ಮತ್ತು ಮಂಡ್ಯ ಈ ಮೂರು ಕ್ಷೇತ್ರದಲ್ಲಿ ಏನಾಗ್ಬೋದು?
ಅವರು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ. ಅಲ್ಲಿ ಜನರು ತೀರ್ಮಾನ ಮಾಡಿರೋದು. ಕುಮಾರಸ್ವಾಮಿ ಅವರು ಚುನಾವಣೆಗೆ ನಿಲ್ತಕ್ಕಂಥ ಅಗತ್ಯನೂ ಇರಲಿಲ್ಲ, ಅವ್ರು ನಿಲ್ಬೇಕಂತ ಬಯಸೂ ಇರಲಿಲ್ಲ. ಒಂದು ಕ್ಷೇತ್ರದ ಜನ, ಪ್ರಧಾನಮಂತ್ರಿಗಳು ಮತ್ತು ಕೇಂದ್ರದ ಹೋಮ್ ಮಿನಿಸ್ಟ್ರು ಎಲ್ಲರೂ ಒತ್ತಾಯ ಮಾಡಿ ಸನ್ಮಾನ್ಯ ಕುಮಾರಸ್ವಾಮಿ ಅವ್ರನ್ನ ಚುನಾವಣೆಗೆ ನಿಲ್ಲಿಸಿದ್ದಾರೆ. ಮತ್ತು ಆ ಕ್ಷೇತ್ರದಲ್ಲಿ ಅನೇಕ ಕೆಲಸಗಳು.
ಅತ್ಯಧಿಕ ಮತಗಳನ್ನು ಪಡ್ಕೊಳ್ತಾರೆ.
ಐವತ್ತು ಸಾವಿರ ಮಟ.
ಮೈಸೂರು ಮತ್ತು ಕೊಡಗು ಕ್ಷೇತ್ರದಿಂದ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಈ ಒಡೆಯರ್ನವರು ಗೆದ್ದೇ ಗೆಲ್ತಾರೆ, ಇದರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಕರ್ನಾಟಕ ಸರ್ಕಾರ ಕೊಟ್ಟಂತ ಆಶ್ವಾಸನೆಗಳು ಏನಿದ್ದಾವೆ, ಭರವಸೆಗಳು ಏನಿದ್ದಾವೆ, ಅವೆಲ್ಲವೂ ಕೂಡ ಮೂಲೆಗುಂಪಾಗಿದೆ. ರೈತರಿಗೆ ಸರಿಯಾದಂಥ ಬೆಂಬಲ ಬೆಲೆಯನ್ನು ಕೊಡ್ತಾ ಇಲ್ಲ. ಬೆಲೆ ಏರಿಕೆ ಅವರು ಬಿಜೆಪಿ ಸರ್ಕಾರದ ಮೇಲೆ ಹೇರ್ತಾ ಇದ್ದಾರೆ, ಇವರನ್ನೇ ಬೆಲೆಗಳನ್ನ ಜಾಸ್ತಿ ಮಾಡಿದ್ದಾರೆ.
ಇವರು ಮೈಸೂರಿನ ಒಂದು ಸಂಸ್ಥಾನದ ಮಹಾರಾಜರು ಅಂತ ಜನಸಾಮಾನ್ಯರೊಡನೆ ಜಾಸ್ತಿ ಬೆರೆಯಲ್ಲ ಅಂತಾರೆ, ಏನು ಹೇಳ್ತೀರಿ ಸರ್?
ಹೌದು, ಮಹಾರಾಜರು. ಇಲ್ಲ, ಖಂಡಿತ ಇಲ್ಲ. ಅವರ ಚಲನವಲನಗಳನ್ನ ಹಿಂದಿನಿಂದಲೂ ಕೂಡ ನೋಡಿದ್ದೀವಿ. ಅವರು ಜನಸಾಮಾನ್ಯರ ಜೊತೆಲಿ ಚೆನ್ನಾಗಿ ಬೆರೀತಾರೆ. ಅವರು ಜನರಲ್ಲಿ ಆ ಜನರಾಗಿ, ಸಾಮಾನ್ಯ ಜನರಾಗಿ ಅವರು ಬೆರೀತಾರೆ. ಯಾಕೆ ಅಂತಂದ್ರೆ ನಮ್ಮ ಇದಕ್ಕಾಗ್ಲಿ ನಮ್ಗೆಲ್ಲ ಅನುಭವ ಇದೆ. ಅವ್ರ ಜೊತೆನಲ್ಲಿ
ಮಹಾರಾಜರ ಅವ್ರದ್ದು ಕೊಡುಗೆ ಬೇ ಅಪಾರ ಇದೆ. ಮತ ಹಾಕಿದ್ರೆ.
ಅವರ ಬೆರೀತಾರೆ, ಸಾಮಾನ್ಯ ಜನರ ಜೊತೆಲಿ ಸಾಮಾನ್ಯ ಜನರಾಗಿ ಇವರು ಇರ್ತಾರೆ. ಖಂಡಿತ ಅದರಲ್ಲಿ ಎರಡು ಮಾತಿಲ್ಲ.
ಒಡೆಯರವರು.
ಪ್ರತಾಪ್ ಸಿಂಹ ಅವರು ಈಗ ಸ್ಟಾರ್ ಪ್ರಚಾರಕರು, ರಾಜ್ಯ ಮಟ್ಟದ ನಾಯಕರು. ಅವರು ಅನೇಕ ಕ್ಷೇತ್ರಗಳಿಗೆ ವಿಸಿಟ್ ಮಾಡೋದಿದೆ. ಅವರು ಬರೀ ಒಂದು ಮಾತು ಹೇಳಿದ್ರೆ ಸಾಕು, ಹುಣಸೂರು ತಾಲೂಕಿನಲ್ಲಿ ಇಷ್ಟು ವರ್ಷ ಲೋಕಸಭೆ ಚುನಾವಣೆಯಲ್ಲಿ ಎಷ್ಟು ಮತ ಬೀಳ್ತಿತ್ತು ಅಷ್ಟು ಮತ.
ಯಾವುದೇ ಥರದ ನಾವು ಈಗ ಅದಕ್ಕೆ ಭಾಗ್ಯಗಳಿಗೆ ಮನ್ ಮಣೆಯಿದೆ, ನಾವು ಎಲ್ಲ ಓಟ್ ಹಾಕ್ಬೇಕು. ಹಿಂದೆನೇ ಕೊಟ್ಟವ್ರೆ ಮಹಾರಾಜರ ಕಾಲದಲ್ಲಿ ನಮಗೆ ಜಲ, ನೆಲ, ಭೂಮಿ, ನೆರಳು, ಆಶ್ರಯ ಎಲ್ಲ ಕೊಟ್ಟು ನಮ್ಮ ಮುತ್ತಾತನ ಕಾಲದಲ್ಲೇ ನಮ್ಮನ್ನು ಕಾಪಾಡಿರ್ತಕ್ಕಂಥ ವಿಚಾರ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಏನೇ ಹೇಳ್ಬೋದು, ಇವತ್ತು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ನಮ್ಗಳನ್ನ ದಾರಿ ತಪ್ಪಿಸ್ತಾರೆ. ನಾವು ಯಾವುದೇ ಥರದಲ್ಲೂ ನಾವು ದಾರಿಗಳನ್ನ ತಪ್ಪಲ್ಲ. ಎಲ್ಲ ಈ ಈ ಭಾಗದಲ್ಲಿ ಎಲ್ಲರೂ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲೇ ಬುದ್ಧಿವಂತರು ಇದ್ದಾರೆ ಜನ. ಯಾವುದೇ ಕಾರಣಕ್ಕೂ ಈ ಎಂ ಪಿ ಚುನಾವಣೆಯಲ್ಲಿ ಯಾರು ಪಕ್ಷ ಮಾಡಕ್ಕೆ ಹೋಗಲ್ಲ. ಪಕ್ಷ ಅಂತಂದರೆ ಬಿ ಜೆ ಪಿ ಒಂದೇ ಮಾಡೋದು. ಯಾಕಪ್ಪ ಕೇಂದ್ರದಲ್ಲಿ ಬಿ ಜೆ ಪಿ ಇರಬೇಕು, ಮೋದಿ ಅವರಿಗೆ ಶಕ್ತಿ ಇರಬೇಕು, ಮೋದಿ ಅವರನ್ನ ಬಲಪಡಿಸ್ಬೇಕು, ಈ ದೇಶನ ಕಾಪಾಡುವ ಶಕ್ತಿ ಮೋದಿ ಅವ್ರಿಗಿದೆ ಅಂತ ಹೇಳಿ ಮೋದಿ ಅವ್ರನ್ನ ನಂಬಿ ಈ ಜನ ವೋಟ್ ಮಾಡೋದ್ರಲ್ಲಿ ಎರಡು ಎರಡು ಮಾತಿಲ್ಲ ಅಂತ ಮಾತಾ ಮಾತಿಲ್ಲ. ಯಾವುದೇ ಥರದಲ್ಲಿ ಇವರು ಯಾವುದೇ ಭಾಗ್ಯಗಳಿಗೆ ಯಾರು ಕಿವಿ ಕೊಡಬೇಡಿ. ಕೇಂದ್ರದಲ್ಲಿ ಇವರು ಎಷ್ಟು ಸೀಟ್ ಗೆಲ್ತಾರೆ ಅನ್ನೋದು ನಿಮ್ಗೆ ಎಲ್ರಿಗೂ ಗೊತ್ತು. ಇಡೀ ಕರ್ನಾಟಕದಲ್ಲಿ ಗೆದ್ದರೆ ಕೇಂದ್ರದಲ್ಲಿ ನಾವು ಅವರು ಸರ್ಕಾರ ರಚನೆ ಮಾಡೋಕ್ಕಾಗುತ್ತಾ?
ನಾವು ನಮ್ಮ ಹುಣಸೂರು ತಾಲೂಕಿನ ಕನಕ ಸಮುದಾಯ ಭವನದಲ್ಲಿ ಕುರುಬರ ಜಾಗೃತಿ ಸಮಾವೇಶವನ್ನು ಅಡಗೂರು ಎಚ್ ವಿಶ್ವನಾಥ್ ಸಾಹೇಬರು ಮತ್ತು ಶಾಸಕರಾದಂತಹ ಹರೀಶ್ ಗೌಡರ ನೇತೃತ್ವದಲ್ಲಿ ನಮ್ಮ ಸಮಾಜದ ಒಂದು ಜಾಗೃತಿ ಸಭೆಯನ್ನು ಇವತ್ತು ಮಾಡಲಾಯಿತು. ಈ ಸಭೆಯಲ್ಲಿ ನಮ್ಮ ಸಮಾಜ, ನಮ್ಮ ತಾಲೂಕಿನ ಸಮಾಜ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯದುವೀರ್ ಒಡೆಯರ್ ಅವರ ಕೈ ಹಿಡಿತದೆ ಈ ಈ ಸರಿ ಅಂತ ನಾವು ಈ ಸಭೆ ಈ ಜನಗಳು ಬಂದಿದ್ದು ನೋಡಿದ್ ನೋಡಿದ್ರಿಂದ ನಾವು ಯದುವೀರ್ ಸಾಹೇಬ್ರನ್ನ ಕೈ ಹಿಡಿತಾರೆ ಅಂತ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಯದುವೀರ್ ಅವರು ಇವತ್ತು ನಾವು ಇವತ್ತು ನೋಡೋದಲ್ಲ, ಇವತ್ತು ಮೈಸೂರು ಅಂದರೆ ಮೈಸೂರು ಒಡೆಯರ್ಗಳ ಕೊಡುಗೆ ಮೈಸೂರು ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತು ಯಾವುದೋ ಗ್ಯಾರಂಟಿ ಕಾರ್ಡನ್ನ ಹಂಚುತ್ತವ್ರೆ, ಆ ಗ್ಯಾರಂಟಿ ಕಾರ್ಡು ಏನಪ್ಪ ಅಂದರೆ ಈ ದೇಶ ಈ ಆ ಗ್ಯಾರಂಟಿ ಏನಾದರೆ ಜಾರಿಗೆ ಏನಾದ್ರು ತಂದ್ಬಿಟ್ರೆ ಅವರು ಈ ದೇಶನೇ ಮುಳುಗೋಯ್ತು ಅಂತ ಅಲ್ಲಿಗೆ ಅರ್ಥ. ಯಾಕೆಂದರೆ ಅವೆಲ್ಲ ಸುಳ್ಳು ಆಶ್ವಾಸನೆಗಳು, ಸುಳ್ಳು ಆಶ್ವಾಸ ಆಶ್ವಾಸನೆಗಳು ನಡೆಯಲ್ಲ ಇಲ್ಲಿ. ಇವತ್ತು ನಮ್ಮ ಸಮಾಜವನ್ನು ಹದಿನೈದು ವರ್ಷ ಎಮ್ ಎಲ್ ಎ ಆಗಿದ್ದಾರೆ. ನಮ್ಮ ಸಮಾಜಕ್ಕೆ ಏನು ಮಾಡಿದ್ದೀನಿ ಕೊಡುಗೆಯನ್ನು, ಕೊಡುಗೆ ಏನು ಕೊಟ್ಟಿದ್ದೀನಿ ಅನ್ನೋ ಇದರಲ್ಲಿ ಅವರು ಮತಗಳನ್ನ ಜನರ ಹತ್ರ ಕೇಳ್ತಾ ಇಲ್ಲ. ಸಿದ್ದರಾಮಯ್ಯನವ್ರ ಮುಖ ನೋಡಿ ಓಟ್ ಹಾಕಿ ಅಂತ ಕೇಳ್ತಾರೆ ಹೊರತು ನಾನು ನಿಮ್ಮ ಸಮಾಜಕ್ಕೆ.